ಟಕ್ಕರ್ ಕೊಟ್ರ ಈಗ ಪವಿತ್ರ ಗೌಡಗೆ ದರ್ಶನ್ ತಾಯಿ ಜೊತೆಗಿರುವ ಫೋಟೋವನ್ನ ಅಪ್ಲೋಡ್ ಮಾಡಿ ಟಕ್ಕರ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ತನ್ನ ಅತ್ತೆ ದಿನಕರ್ ತೂಗುದೀಪ್ ಅವರ ಪತ್ನಿ ಜೊತೆಗಿನ ಫೋಟೋವನ್ನ ವಿಜಯಲಕ್ಷ್ಮಿ ಅವರು ಹಂಚ್ಕೊಂಡಿದ್ದಾರೆ. ತಾವೆಲ್ಲ ಒಂದೇ ಮನೆ, ತಮ್ಮಲ್ಲಿ ಬಿರುಕಿಲ್ಲ, ನೀನೇನು ಮಾಡಕ್ಕಾಗಲ್ಲ ಅನ್ನೋ ಮೆಸೇಜ್ ಇದು. ದರ್ಶನ್ ಗೆಳತಿ ಪವಿತ್ರ ಗೌಡಗೆ ವಿಜಯಲಕ್ಷ್ಮಿ, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಕೊಟ್ಟಂತಹ ಮೆಸೇಜ ಇದು, ಟಕ್ಕರ ಇದು ಅನ್ನುವಂತಹ ಕುತೂಹಲ ಅಥವಾ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಎಸ್, ಒಂದಂತೂ ಹೌದು, ಎಲ್ಲ ಘಟನೆ ಆದ ನಂತರ ಪವಿತ್ರ ಗೌಡ ಅವ್ರನ್ನ ದರ್ಶನ್ ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ಅಂತೂ ಓಡಾಡ್ತಾ ಇತ್ತು. ಅದಕ್ಕೆ ಪುಷ್ಟಿ ಕೊಡುವಂತೆ ನೆನ್ನೆ ತಾನೇ ಬಹಳ ಬಹಳ ಅದ್ಭುತವಾಗಿ ಈ ಒಂದು ವೆಡ್ಡಿಂಗ್ ಆನಿವರ್ಸರಿಯ ಸೆಲೆಬ್ರೇಟ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಏನೆಲ್ಲ ಇವತ್ತೊಂದು ಕೇಸಲ್ಲಿ ಇತ್ತಲ್ಲ, ಅಂದ್ರೆ ಒಂದು ವಿಚಾರಣೆನ ಮುಂದೂಡಿಕೆ ಮಾಡಿದ್ದಾರೆ ಬಿಡಿ. ಅವರ ಅತ್ತೆ ಮತ್ತು ವಾರ್ಗಿತಿ ಆಗ್ಬೇಕು ಅಂತ ಕಾಣುತ್ತೆ. ಎಸ್, ದರ್ಶನ್ ಅವರ ತಮ್ಮನ ಹೆಂಡತಿಯ ಜೊತೆಗೆ ಒಟ್ಟಿಗೆ ನಿಂತ್ಕೊಂಡಿರುವ ಫೋಟೋವನ್ನ ಹಾಕೋದ್ರ ಮುಖಾಂತರ ನಮ್ದು ಜೇನುಗೂಡು ಹೀಗೆ ಒಟ್ಟಾಗಿರುತ್ತೆ, ಒಂದಾಗಿರುತ್ತೆ, ಮಧ್ಯದಲ್ಲಿ ಯಾರು ನುಸುಳೋಕೆ ಪ್ರಯತ್ನವನ್ನ ನಾವು ಮಾಡ್ಕೊಡಲ್ಲ, ಆಸ್ಪದ ಮಾಡ್ಕೊಡಲ್ಲ ಅನ್ನುವ ರೀತಿಯಲ್ಲಿ ಮೆಸೇಜ್ ಪಾಸ್ ಮಾಡ್ದಂಗೆ ಆಗುತ್ತೆ. ಅತ್ತೆ ಜೊತೆಗೆ ಇಬ್ರು ಸೊಸೆಯಂದ್ರು ನಿಂತ್ಕೊಂಡಿರೋ ಫೋಟೋ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಲಕ್ಷ್ಮೀನಾರಾಯಣ್ ನೀಡ್ತಾರೆ. Lakshminarayan, yes, of course challenging star Darshan ಅವರು ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವರ ದಿನಚರಿಯಲ್ಲಿ ಏನೇನಾಗುತ್ತೆ ಅನ್ನುವಂತಹ ತಿಳ್ಕೊಳ್ಳೋ ಕುತೂಹಲ ಕೂಡ ಅವರಿಗಿರುತ್ತೆ. ಹೀಗಿರುವಾಗ ವಿಜಯಲಕ್ಷ್ಮಿ ಅವರ ಈ ಒಂದು ಫೋಟೋ ಪವಿತ್ರ ಗೌಡ ಅವರಿಗೆ ಮೆಸೇಜ್ ಕೊಡೋ ಸಲುವಾಗಿ ಅಂತ ಅಂದ್ಕೊಳ್ಬಹುದಾ?
ಕೋರ್ಟ್ಗೆ ಹೋದಂತಹ ಪವಿತ್ರ ಗೌಡ ಮತ್ತು ದರ್ಶನ್ ಅವ್ರಿಗೆ ಅಲ್ಲಿ ಕೋರ್ಟಲ್ಲಿ ಏನೆಲ್ಲ ಆಯಿತು ಅನ್ನೋದಕ್ಕಿಂತ ಜಾಸ್ತಿ ಕ್ಯೂರಿಯಾಸಿಟಿ ಅಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಅವರು ಪರಸ್ಪರ ಮಾತಾಡಿದ್ರ ಇಲ್ವಾ ಅಂತಕ್ಕಂಥ ಒಂದು ದೊಡ್ಡ ಕ್ಯೂರಿಯಾಸಿಟಿ ಎಂಥವ್ರಿಗೂ ಮೂಡೆ ಮೂಡುತ್ತೆ. ಇವತ್ತು ಕೋರ್ಟಲ್ಲಿ ಕೂಡ ಅದೇ ಆಗಿದ್ದು. ಅಂದರೆ ಪ್ರತಿ ತಿಂಗಳು ಅವರು ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ ಕಾನೂನಿನ ಪ್ರಕಾರ. ಆದರೆ ಕಳೆದ ತಿಂಗಳಲ್ಲಿ ಅವರು ಕೋರ್ಟ್ಗೆ ಹಾಜರಾಗಿರಲ್ಲ ದರ್ಶನ್ ಅವರು. ಅದಕ್ಕೊಂದು ಕಾರಣ ಕೊಟ್ಟಿರ್ತಾರೆ, ತನಗೆ ಆರೋಗ್ಯದ ಸಮಸ್ಯೆ ಅಂತೇಳಿ, ಬೆನ್ನು ನೋವಿನ ಸಮಸ್ಯೆ ಅಂತೇಳಿ ಕಳೆದ ತಿಂಗಳು ತಪ್ಪಿಸ್ಕೊಂಡಿರ್ತಾರೆ. ಆದರೆ ಈ ತಿಂಗಳು ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಏನಕ್ಕೆ ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ನಿನ್ನೆ ಅಷ್ಟೇ ಅವರು 22ನೇ ವೆಡ್ಡಿಂಗ್ ಆನಿವರ್ಸರಿನ ತುಂಬ ವಿಜೃಂಭಣೆಯಿಂದ ತನ್ನ ಪತ್ನಿ ಮತ್ತು ಮಗ ಸೇರಿದಂತೆ ಒಂದಷ್ಟು ಆಪ್ತರ ಜೊತೆ ಅವರು ಒಂದು ಖಾಸಗಿ ರೆಸಾರ್ಟ್ನಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿರ್ತಾರೆ ದರ್ಶನ್. ಹಾಗಾಗಿ ಇವತ್ತು ಕೋರ್ಟ್ಗೆ ಹಾಜರಾಗಲೇಬೇಕಾಗುತ್ತೆ. ಇವತ್ತು ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಅವರ ಹುಟ್ಟುಹಬ್ಬ ಕೂಡ ಹೌದು. ವೆಡ್ಡಿಂಗ್ ಆನಿವರ್ಸರಿ ಮತ್ತು ತಾಯಿಯ ಏನು ಬರ್ತ್ಡೇ, ಈ ಎರಡು ಹಿನ್ನೆಲೆಯಲ್ಲಿ ಅವರು ಏನು ಡೆವಿಲ್ ಸಿನಿಮಾದ ಶೂಟಿಂಗ್ ಕೂಡ ಸ್ಥಗಿತಗೊಳಿಸಿ ಒಂದು 2-3 ದಿನ ಬ್ರೇಕ್ ತಗೊಂಡಿರ್ತಾರೆ. ಬಹುಶಃ ನಾಳೆ ನಾಡಿದ್ರಿಂದ ಡೆವಿಲ್ ಸಿನಿಮಾದ ಶೂಟಿಂಗ್ ಕೂಡ ಕಿಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಇವತ್ತು ಕೋರ್ಟಲ್ಲಿ ಹೋದಂತಹ ದರ್ಶನ್ ಮತ್ತು ಪವಿತ್ರ ಅವರ ನಡುವೆ ಒಂದಷ್ಟು ಸಮಥಿಂಗ್ ಹ್ಯಾಪೆಂಡ್ ಅಂತಕ್ಕಂಥದ್ದು ಈಗ ನಮಗೆ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರ್ತಕ್ಕಂತಹ ಸ್ಪಷ್ಟ ಮಾಹಿತಿ. ಏನಪ್ಪ ಅಂತಂದ್ರೆ, ಕೋರ್ಟಲ್ಲಿ ವಿಚಾರಣೆ ಆದ ಬಳಿಕ ದರ್ಶನ್ ಅವ್ರನ್ನ ಫಾಲೋ ಮಾಡಿಕೊಂಡು ಮಾತಾಡಿಸೋದಕ್ಕೆ ಹಿಂಬಾಲಿಸ್ತಾರೆ ಪವಿತ್ರ ಗೌಡ ಅವರು. ದರ್ಶನ್ ಅವರು ಸಿಗ್ತೀನಿ ಸಿಗ್ತೀನಿ ಅಂತ ನೆಗ್ಲೆಕ್ಟ್ ಮಾಡಕ್ ನೋಡ್ತಾರೆ, ಆದರೂ ಬಿಡಲ್ಲ ಅವರು. ಲಿಫ್ಟ್ ಹತ್ರ ಹೋಗ್ತಾ ಇದ್ದಂತೆ ಕೂಡಲೇ ಲಿಫ್ಟಿಗೆ ಒಳಗಡೆ ಜಾಯಿನ್ ಆಗ್ತಾರೆ ದರ್ಶನ್ ಜೊತೆಗೆ ಪವಿತ್ರ ಗೌಡ. ಅಲ್ಲಿ ಕೂಡ ಪ್ಲೀಸ್ ದಯವಿಟ್ಟು ಮಾತಾಡಿ, ನನಗೆ ನಂಬರ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಯಾಕಂದರೆ ಈ ಎಲ್ಲ ಪ್ರಕರಣಗಳಾದ, ಈ ಎಲ್ಲ ಬೆಳವಣಿಗೆಗಳಾದ ನಂತರದ ದಿನಗಳಲ್ಲಿ ದರ್ಶನ್ ಅವರು ತಮ್ಮ ಪರ್ಸನಲ್ ನಂಬರ್ ಕೂಡ ಚೇಂಜ್ ಮಾಡಿದ್ದಾರೆ. ಸೊ ತುಂಬ ಅತ್ಯಾಪ್ತರಿಗಷ್ಟೇ, ಅವರ ಕುಟುಂಬಸ್ಥರಿಗಷ್ಟೇ ಆ ಪರ್ಸನಲ್ ನಂಬರ್ನ ಶೇರ್ ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಪವಿತ್ರ ಗೌಡ ಅವರ ಹತ್ರ ದರ್ಶನ್ ಅವರ ನಂಬರ್ ಕೂಡ ಇರೋದಿಲ್ಲ. ಅವರು ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗಲೂ ಕೂಡ ಪವಿತ್ರ ಗೌಡ ದರ್ಶನ್ ಅವ್ರನ್ನ ಮಾತನಾಡ್ಸೋದಕ್ಕೆ ನೋಡಿರ್ತಾರೆ. ಆವಾಗಲೂ ಕೂಡ ದರ್ಶನ್ ಅವರು ಮಾತನಾಡೋದಕ್ಕೆ ಒಪ್ಕೊಂಡಿರಲ್ಲ. ಹಾಗಾಗಿ ಸುಮಾರು ಒಂದು 10-11 ತಿಂಗಳ ಗ್ಯಾಪ್ ಆಗೋಗಿದೆ ಇವರ ಮಧ್ಯೆ ಮಾತುಕತೆ ನಡೆದು. ಬಹುಶಃ ಪಟ್ಟಣಗೆರೆ ಶೆಡ್ಡಲ್ಲಿ ಇವರನ್ನು ಸ್ಥಳ ಮಹಜರ್ಗೆ ಕರ್ಕೊಂಡು ಹೋದಂಥ ಕ್ಷಣಗಳಲ್ಲಿ ಮಾತ್ರ ಪವಿತ್ರ ಗೌಡ ಮತ್ತು ದರ್ಶನ್ ಅವರು ಪಿಸು ಮಾತಿನಲ್ಲಿ ಮಾತಾಡ್ಕೊಂಡಂಥ ದೃಶ್ಯಾವಳಿಗಳು ನಮಗೆ ಮಾಧ್ಯಮಗಳಿಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅದಾದ ನಂತರದ ದಿನಗಳಲ್ಲಿ ಈಕೆ ಪರಪ್ಪನ ಅಗ್ರಹಾರದಲ್ಲಿದ್ದರು, ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಹಾಗಾಗಿ ಅವರಿಬ್ಬರ ಮಧ್ಯೆ ಯಾವುದೇ ರೀತಿಯಾದಂಥ ಮಾತುಕತೆ ಆಗಿಲ್ಲ. ಕೋರ್ಟಲ್ಲಿ ಪರಸ್ಪರ ಮುಖಾಮುಖಿ ಆಗ್ತಿದ್ರು ಕೂಡ ಯಾವುದೇ ಕಾರಣಕ್ಕೂ ಪವಿತ್ರ ಗೌಡ ಅವ್ರ ಕಡೆ ತಲೆ ಎತ್ತಿ ಕೂಡ ನೋಡ್.